ನಿಮಗೆ ತುಂಬ ಸಿಂಪಲ್ಲಾಗಿ Mango Dessert ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಮ್ಯಾಂಗೋ ಸೀಸನಲ್ಲಿ ಎಲ್ಲರೂ ಟ್ರೈ ಮಾಡಲೇಬೇಕು ಈ ರೆಸಿಪಿನ. ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಹೆಲ್ದಿಯಾಗಿರುತ್ತೆ. ಹೇಗೆ ಹೆಲ್ದಿಯಾಗಿರುತ್ತೆ ಅಂತ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ, ನಿಮಗೆ ಗೊತ್ತಾಗುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಬಗ್ನಿಪಲ್ಲಿ ಮಾವಿನ ಹಣ್ಣು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೊಳ್ಳಿ ಪರವಾಗಿಲ್ಲ, ಹುಳಿ ಕಮ್ಮಿ ಇರಬೇಕು, ಸಿಹಿ ಜಾಸ್ತಿ ಇರಬೇಕು. ಮಾವಿನ ಹಣ್ಣು ಸಿಪ್ಪೆ ಎಲ್ಲ ತೆಗೆದು ಈ ಥರ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಮಿಕ್ಸಿ ಜಾರಲ್ಲಿ ಹಾಕೊಳ್ಳೋಣ. ಮಾವಿನ ಹಣ್ಣನ್ನ ನುಣ್ಣಗೆ ರುಬ್ಬಿ ಪಕ್ಕಕ್ಕಿಟ್ಕೊಳ್ಳೋಣ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಯಲ್ಲಿ 1 ಸ್ಪೂನ್ ತುಪ್ಪ ಹಾಕೊಳ್ಳೋಣ. ಸಣ್ಣ ಕಚ್ಚಿರೋ ಅಂಥ ಬಾದಾಮು 5, ಇದನ್ನ ಲೈಟಾಗಿ ಹುರ್ಕೊಳ್ಳೋಣ. ಬಾದಾಮ್ ಸ್ವಲ್ಪ ಹುರಿದ ಮೇಲೆ 5 ಗೋಡಂಬಿನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಹುರಿದ ಮೇಲೆ ಬೇರೆ ಕಪ್ಪಲ್ಲಿ ತೆಗೆದಿಡೋಣ. ಅದೇ ಬಾಣಲಿಯಲ್ಲಿ ಸೇಮಿಯಾ ಹಾಕೊಳ್ಳೋಣ. ತುಪ್ಪ ಸಾಕಾಗುತ್ತೆ, ಇದನ್ನ ಕೂಡ ಹುರ್ಕೊಬೇಕು. ನೋಡಿ, ಈ ಥರ ಕೆಂಪುಗೆ ಹುರ್ಕೊಬೇಕು. ಕಾಯಿಸಿರೋ ಅಂಥ ಅರ್ಧ ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ. ಸುಮಾರು ಒಂದು 100 ಗ್ರಾಮಷ್ಟು ಸೇಮಿಯಾ ತೊಗೊಂಡಿದ್ದೀನಿ. 100 ಗ್ರಾಮ್ ಸೇಮಿಯಾಗೆ ಅರ್ಧ ಲೀಟ್ರ್ ಹಾಲು ಸಾಕಾಗುತ್ತೆ. ನೋಡಿ, ಹಾಲು ಚೆನ್ನಾಗಿ ಕುದೀತಾ ಇದೆ. ಇವಾಗ 1 ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. Mango Dessert ಮಾಡೋದನ್ನ ತೋರಿಸ್ತೀನಿ ಅಂತ ಹೇಳಿ ಇವ್ರೇನು ಪಾಯಸ ಮಾಡೋದನ್ನ ತೋರಿಸ್ತಿದ್ದಾರೆ ಅಂತ ಅನ್ಕೊಬೇಡಿ, ಇನ್ನೂ ಕೆಲಸ ತುಂಬ ಇದೆ, ವೆಯ್ಟ್ ಮಾಡಿ. ಸೇಮಿಯಾ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಹಾಲು ಕೂಡ ಗಟ್ಟಿ ಆಗಬಾರ್ದು, ಸ್ವಲ್ಪ ತೆಳ್ಳಗಿರಬೇಕು. ಇವಾಗ ಸ್ಟವ್ ಆಫ್ ಮಾಡಿ ಹಾಲನ್ನ ತಣ್ಣಗಾಗಬಿಡೋಣ. ನೋಡಿ, ಹಾಲು ಪೂರ್ತಿಯಾಗಿ ತಣ್ಣಗಾಗಿದೆ, ಉಗುರು ಬೆಚ್ಚು ಕೂಡ ಇರಬಾರ್ದು. ಇವಾಗ ರುಬ್ಬಿದಂಥ ಮಾವಿನ ಹಣ್ಣು ಹಾಕೊಳ್ಳೋಣ. ಮಾವಿನ ಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವೇನಾದರೂ ಸ್ವಲ್ಪ ಬಿಸಿ ಇರೋ ಹಾಲಲ್ಲಿ ಹಾಕಿದ್ರೆ ಹಾಲು ಒಡ್ಕೊಂಡ್ಬಿಡತ್ತೆ. ವಾವ್, ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿದೆ. ಮಾವಿನ ಹಣ್ಣು ಹಾಕಿದ್ಮೇಲೆ ಏನಾದರೂ ತುಂಬ ಗಟ್ಟಿ ಆದರೆ ಕಾಯಿಸಿ ಆರಿಸಿರೋ ಅಂಥ ಸ್ವಲ್ಪ ಹಾಲು ಹಾಕೊಬೋದು. ಸ್ವಲ್ಪ ಬಿಡಿಸಿರೋ ಅಂಥ ದಾಳಿಂಬೆ ಹಣ್ಣು, ಅರ್ಧ ಆ್ಯಪಲ್ನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣ ಕಟ್ ಮಾಡಿರುವಂಥ ಸ್ವಲ್ಪ ಮಾವಿನ ಹಣ್ಣು, ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ಸ್ವಲ್ಪ ಹಾಕೊಳ್ಳೋಣ. ನಾನು ಫಸ್ಟೇ ಹೇಳಿದೆ ಇದು ಟೇಸ್ಟಿ ಅಷ್ಟೇ ಅಲ್ಲ, ಹೆಲ್ದಿ ಕೂಡ ಅಂತ. ಇವಾಗ ನೋಡಿದ್ರಲ್ವಾ, ಡ್ರೈ ಫ್ರೂಟ್ಸ್ ಹಾಕಿದ್ದೀವಿ, ಫ್ರೂಟ್ಸ್ ಹಾಕಿದ್ದೀವಿ, ಇನ್ನೇನು ಬೇಕು ಹೇಳಿ? ನಿಮ್ಮ ಫೇವ್ರೆಟ್ ಫ್ರೂಟ್ಸ್ ಯಾವ್ದಾರು ಇದ್ದರೆ ಅದು ಹಾಕ್ಕೊಳ್ಳಿ. ಆದರೆ ಪೈನಾಪಲ್ ಒಂದು ಹಾಕಬೇಡಿ, ಮ್ಯಾಂಗೋ ಪೈನಾಪಲ್ ಕಾಂಬಿನೇಷನ್ ಅಷ್ಟು ಚೆನ್ನಾಗಿರಲ್ಲ. ಒಂದು ಹಾಫ್ ಆನ್ ಅವರ್ ಆದರೂ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಅದು ಎಷ್ಟು ತಣ್ಣಗಿರುತ್ತೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು 2ರಿಂದ 3 ದಿವಸ ಇದನ್ನ ತಿನ್ಬೋದು. ಫ್ರಿಜ್ಜಿಂದ ತೆಗೆದು ಈ ಥರ ಒಂದು ಕಪ್ಪಲ್ಲಿ ಹಾಕ್ಕೊಬೇಕು.
ಅದ್ರ ಮೇಲೆ ಸ್ವಲ್ಪ ಹುರಿದಿರೋ ಅಂಥ ಗೋಡಂಬಿ ಬಾದಾಮನ್ನ ಹಾಕ್ಕೊಳ್ಳೋಣ. ಅದ್ರ ಮೇಲೆ ಸ್ವಲ್ಪ ದಾಳಿಂಬೆ ಹಣ್ಣು, ಅದ್ರ ಮೇಲೆ ಸ್ವಲ್ಪ ಮಾವಿನ ಹಣ್ಣು ಹಾಕ್ಕೊಳ್ಳಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಮ್ಯಾಂಗೋ ಡೆಸರ್ಟ್ ರೆಡಿಯಾಗಿದೆ, ಸರ್ವ್ ಮಾಡಿ. ನೋಡಿದ್ರಲ್ಲ ಮ್ಯಾಂಗೋ ಡೆಸರ್ಟ್ ಹೆಲ್ತಿಯಾಗಿ ಟೇಸ್ಟಿಯಾಗಿ ಹೇಗೆ ಮಾಡ್ಬೋದಂತ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. Thank you.